ಮೂಡೈಗಟ್ಟ ಸೀಮೆಗಡಿಟ ಪುಲ್ಲೆ ಆಪಿನ ಪಡಾಯಿ ಕಡಲ ಗಡಿತ ಶೋಭೆ ಪೊರ್ತು ಕಂತುನ ಕನ್ನಡ ಕೊಂಕಾಣಿ ಮರಾಠಿ ಮಲಯಾಳಿ ಬಾಲೆಲೆಗಲ ಉನುಪು ಪೊದೆಪು ಕೊರ್ದು ತಾಂಕಿ ಪುಣ್ಯ ಸಾಧ್ವಿ ನಮ್ಮ ತುಳುವಪ್ಪೆಗೆ ನಮ್ಮ ಮಾತಿರ್ಲ ಅಡ್ಡ ಬುರುಗ ಮಮಲ್ಲ ಕಾರಣಿಕದ ನೆಲ ಇನಿತ ದಿನ ಆಹಾ ಎಂಚ ಪೊರ್ಲಾಣು ಪಂಡಿನಂచెತ್ತಿನ ಮಾಮಲ್ಲ ಕವಿ ಪುಟ್ಟಿನಂచెತ್ತಿನ ನಾಡು ಕಾರ್ಕಳ ಪಣ್ಪುನವು ದೇವಲ್ಯದ ಒಂಜಿ ಮಲ್ಲ ಕೋಪೆ. ಇನಿತ ದಿನ ಇಂಚಿತ್ತಿನ ಕಾರ್ಕಳದ ಮನ್ನಡು ಕಾರ್ಕಳದ ಕಾಡರ್ದು ಬಾರಿ ಗಟ್ಟಿದ ಪಿಲಿಕುಲು ಸಮಾಜವನ್ನು ಕಟ್ಟು ನಂచెತ್ತಿನ ಗಟ್ಟಿದ ಪಿಲಿಕುಲು ಕಾರ್ಕಳ ಟೈಗರ್ಸ್ ಪನ್ಪುನಂచెತ್ತನ ಪುರಾಪುಡು ಪಿದಾರ್ದಂಡು. ಈ ಕೂಟ ಮಲ್ಪುನಂచెತ್ತಿನ ಕೆಸರ್ದ ಕಮ್ಮೆನ ರಡ್ಡು ಸಾರತ್ತ ಇರುವತ್ತನಾಲು ಆಟಿದ ಕೂಟದೊಟ್ಟಿಗೆ ನಡಪುನ ಕೆಸರ್ದ ಗೊಬ್ಬುದ ಲೇಸುಗು ಯಾನು ತುಳುವ ನೆಲತ ಮಾತ ಕಾರಣಿಕದ ಸತ್ಯ ಚಿತ್ತುಳ್ನ ಅನುಗ್ರಹನ ನಟ್ಟೊನ್ಬೆ. ಕಾರ್ಕಳಡು ದೈವದೇವರ್ನ ಅನುಗ್ರಹ ಏಪನೇ ಬೂರ್ದುಂಡು. ಆಂಡ ಕಾರ್ಕಳಗೊಂಜಿ ಹೊಸ ಪ್ರಭಾಕರಣ ಬೊಲ್ಪು. ಆ ಪ್ರಭಾಕರಣ ಬೊಲ್ಪುರ್ದ ಹತ್ರ ಈ ಪ್ರದೇಶಡು ಅವೇತೋ ಜನಕಲೆಗೆ ಬೇಲೆದಾಂತಿನಕಲೆಗೆ ಬೇಲೆ, ವಿದ್ಯೆದಾಂತಿನಕಲೆಗೆ ವಿದ್ಯೆ ಮಾತ ರೀತಿಡ್ಲ ಸಮಾಜಡು ಸೋತಿನಕಲಿನ ಬಲಮಲ್ಪುನಂచెತ್ತನ ಕೆಲಸ ಬೋಳ ಪ್ರಭಾಕರ ಕಾಮತಿರು ಮಲ್ತೊಂದು ಬತ್ತೀರು. ಆರ್ನ ಸಮಾಜ ಸೇವೆದ ಪ್ರಶಾಂತವಾಯಿನಂచెತ್ತನ ಕಿರಣ, ಆ ಪ್ರಶಾಂತವಾಯಿನಂచెತ್ತನ ಕಿರಣನೇ ನರಮಾನಿ ಹೊರಟು ಬತ್ತದೆ ಈ ಪ್ರದೇಶದ ಜವಣಿರ್ನ ಉಡಲ್ಗೆಂದು ನಂచెತ್ತನ ಕೆಲಸ ಮಲ್ತೊಂದುಂಡು. ಸಮಾಜಡು ನಮ್ಮ ಪುಟ್ಟುದು ನರಮಾನಿ ಆದ ಪುಟ್ಟುದು ಮಲ್ಲಾಯಂದಂಡ್ಲ ನಮ ತುಂಬಿನಂచెತ್ತಿನ ಮಣ್ಣಿಗೆ ಪೆದ್ದಿನಂచెತ್ತನ ಅಪ್ಪೆಮ್ಮಗೆ ಸಂಸ್ಕಾರ ಕೊರ್ಪುನಂచెತ್ತನ ಗುರುಕುಲೆಗೆ ಋಣಿಯಾದಿಪ್ಪೊಡು ಪಣಪುನವೇ ಆರ್ನ ಉಸುಲಾದುಂಡು. ಈ ನೆಲಟು ನಮ್ಮ ಪುಟ್ಟುದು ಮಲ್ಲಾಂಡ ಯಾರಂದು ಅಪ್ಪೆ ಭಾರತಿಗೆ ಸನಾತನ ಸಂಸ್ಕೃತಿಗೆ ನಮ್ಮ ತನು ಕೊರಡು ನಮ್ಮ ಮನ ಕೊರಡು ಪಣಪುನಂచెತ್ತಿನ ಮಲ್ಲ ಅಂಗಡಿ ತನ್ನ ಬದುಕನ್ನು ಕಟ್ಟಿನಂచెತ್ತಿನ ಈ ಲೇಸದ ಗುರುಕರ್ಮಿನ ವಯಸ್ಸನ್ನಂచెತ್ತನ ಬೋಳ ಪ್ರಶಾಂತ ಕಾಮತೆರಿಗೆ ಐತೊಟ್ಟಿಗೆ ಈ ಪೊರ್ಲ ಕಂಠದ ಕಾರ್ಯಕ್ರಮನು ಸಂಘಟನೆ ಮಲ್ತನಂచెತ್ತನ ಅರ್ನ ಅಭಿಮಾನಿ ಬಳಗೋಗಿ ಯಾನ ಸುರುಕಾದ ಸೊಲ್ಮೇಲಿನ ಸಂದೈತ ಮಣ್ತೊಂದುಲ್ಲೆ. ವಯೋವೃದ್ಧಿರ್ಲಂದು ಜ್ಞಾನವೃದ್ಧಿರ್ಲಂದು ಯಾನ ಕಾರ್ಕಳಗೆ ಒಂಜಿ ಎಲ್ಲಿಯ ಜವಣೆ ಅದು ಬರ್ ಬತ್ತಿನ ಪುರ್ತ ಅಪಗ ನಿರೂಪಣೆದ ಬರುವ ಕಾಲ. ಆ ಸಂದರ್ಭಡು ವಿಶ್ವ ಹಿಂದೂ ಪರಿಷತ್ತದ ಬಜರಂಗ ದಳತ ಹಿಂದೂ ಸಂಘಟನೆದ ಒವೇ ಕಾರ್ಯಕ್ರಮ ಪುಂಡೋ ಒಂಜಿ ಪೊರ್ತುಡು ನಿರೂಪಣೆಗೆ ಏರ್ಕೆಂಡು DAYANANDA.G.KATHALSAR.
ಅತ್ತಂಡ ಅಖಂಡ ಭಾರತ ಸಂಕಲ್ಪ ದಿನತ ಮದಿಪು ಏರ್ನ ಕೇಂಡ ಒಂಜಿ ಪೊರ್ತುಡು ದಯಾನಂದ ಕತ್ತಲ್ ಸಾರ್ನೆತ್ತುಂಡು. ಈ ಪ್ರದೇಶದ ಗಲ್ಲಿ ಗಲ್ಲಿಗೆ ಯಾನ ಪೋಂದಿತ್ತೆ, ಮಾತೆರ್ನಲೊಂಜಿ ಆಶೀರ್ವಾದ ದೆತೊನೊಂದಿತ್ತೆ. ಆ ಸಂದರ್ಭಡು ಹಿಂದವಿ ಸಮಾಜಗೆ ಒಂಜಿ ವಿಶೇಷ ಬಾಯಿನಂಚೆತ್ತನ ಬಲ ಕೊರಿಯರೆ ಭಾಸ್ಕರನ್ ಈ ಪ್ರದೇಶದ ಸತ್ಯಳು ಕೊಡ್ತಿತ್ತೇರು. ಆರು ಕೋಟಿ ಜನ ಕೊಲೆಗೆ ಅಣ್ಣೆ ಆದಿತ್ತೇರು ಭಾಸ್ಕರ ಕೋಟಿ ಅಣ್ಣ. ಇನ್ನಿತ ದಿನ ಆರು ಕೊಳಕೆ ಇರುವತ್ತೂರದ ಭಾಸ್ಕರ ಕೋಟಿ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಕಾರ್ಕಳ ತಾಲೂಕುದ ಗುರುಕಾರ್ರು ಅಂಜನೆ ತುಳುನಾಡದ ಮಾಮಲ್ಲ ಸಾಂಸ್ಕೃತಿಕ ಬೆರಿಮುಲ್ಲಾಯಿನಂಚೆತ್ತಿನ ಕಂಬಳದ ಶಿಸ್ತು ಸಮಿತಿದ ಗುರುಕಾರ್ರು ನಮ್ಮ ಲೇಸನ ಉದಿಪನ ಮಲ್ತೇರು. ಅಂಚಿತ್ತಿನ ಆರ್ನಲ ಆಶೀರ್ವಾದ ನಟ್ಟೊಂದು ಸೇರ್ದಿನಂಚೆತ್ತನ ಮಾತ ತುಳುವಪ್ಪೆನ ಜೋಕುಲೆಗೆ ಯಾನ ಕುಡೋರ ಬೊಕ್ಕೋರ ಸೊಲ್ಮೇಲಿನ ಸಂದೈತ ಮಲ್ತೊಂದು, ಮಾಧ್ಯಮ ಮಿತ್ರರಿಗೆ ಯಾನ ಸೊಲ್ಮೇಲಿನ ಸಂದೈತ ಮಂತೊಂದು ಬಂದುಳೆ. ಕಾರ್ಕಳ ಪ್ರದೇಶ ಪಣಪುನವು ಒಂಜಿ ಸಾಧನಾ ನೆಲ. ಈ ಪ್ರದೇಶಡು ಅವೇತೋ ನಮ ತಪಸ್ವಿಲ್ ನಕಲಿನ ತುಯ್ಯ, ಅವೇತೋ ನಮ ದೇವಲ್ಯಲನ ತುಯ್ಯ, ನಮ ಅವೇತೋ ಮಠ ಮಂದಿರನ ತುಯ್ಯ, ಬಸದಿಲನ ತುಯ್ಯ. ಈ ಪ್ರದೇಶ ಕಪ್ಪು ಕಲ್ಲನ ಶಿಲ್ಪ ಮಲ್ತಿನಂಚೆತ್ತನ್ನಾಡು. ಅವು ಖಾಲಿ ಕಪ್ಪು ಕಲ್ಲಾದಿಪ್ಪೆರೆ ಬಲ್ಲಿ ಕಪ್ಪು ಕಲ್ಲಿಗೆ ಉಳಿಸುತ್ತದ ಪೆಟ್ಟು ಬೂರುಂದಂಡ ಅವು ಶಿಲ್ಪ ಆಪುಂಡು. ಖಾಲಿ ಶಿಲ್ಪ ಆಪುನತ್ತೆ ಈ ನೆಲತ ಸತ್ವನು ತತ್ವನು ಜಗತ್ತಿಗೆ ಪರಡವು ನಂಚೆತ್ತಿನ ಒಂಜಿ ನಿಲೆ ಒಂಜಿ ನೆಲ ಪಂಡದು ಸಾವಿರ ಸಾವಿರ ವರ್ಷ ಇತಿಹಾಸೊಡೆ ಕಾರ್ಕಳ ನಂಗೆ ಪುಗರ್ತೆ ಪಡೆತಂಡು. ಅಂಚಿನಡೆ ಇನಿತ ದಿನ ಈ ಕಾರ್ಕಳ ಟೈಗರ್ಸ್ ಪನ್ಪುನಂಚೆತ್ತನ ಕಾರ್ಕಳದ ಪಿಲಿ ಪಣಪನಂಚೆತ್ತನ ಕೂಟ ಬಾರಿ ವಿಶೇಷವಾದ ತುಳುವ ನಾಡದ ಬಾವುಟನು ಅತ್ತಂಡ ತುಳುವಪ್ಪೆನ ಈ ಸಂಸ್ಕೃತಿ ಸೂರ್ಯಚಂದ್ರಾದಿ ಕಾಲವರೆ ಮುಟ್ಟೋಗಲ ಇಪ್ಪು ನಾವು ಅಂಚಿತ್ತಿನವೆನ ಜಗತ್ತಿನ ಮೆನ್ಕಾವು ನಂಚೆತ್ತನ ಕೆಲಸಗೂ ಪದ್ಧತಿ ಒಂದುಂಡು. ಯಾನ ಈ ಬಗೆಟೆ ಬಾತಿನ ಸುರುಕ್ಕು ಈ ಟೈಗರ್ಸ್ ಅತ್ತಂಡ ಪಿಲಿ ಪಣಪುನಂಚೆತ್ತನ ಶಬ್ದದ ಬಗೆಟ್ ನಿಕಲಗ ತೆರಿಪೌಡಾಪುನು, ಪಿಲಿ ಗೊಪ್ಪುದ ಬಗ್ಗೆ ತೆರಿಪೌಡಾಪುನು. ಇಲ್ಲಿ ನಮ್ಮ ಅಲ್ಪ ಅಲ್ಪ ಪಿಲಿ ನಲಿಕೆ ಮಲ್ ನಲಿಕೆಲೆನ ತುಪ್ಪ ಮಾರನೇ ಸಂದರ್ಭಡು ಅಪ್ಪೆ ದುರ್ಗೆನ ತೇರು ಕೆಂಡ ಪಿಲಿಂದ ಪಣ್ಪ, ಅಪ್ಪೆ ದುರ್ಗೆನ ತೇರು ಸಿಂಹ ಅಂಚಿನ ಅಪ್ಪೆ ದುರ್ಗೆನ ತೇರು ಕೆಂಡ ಪಿಲಿಂದ ನಮ್ಮ ಪಣ್ಪ, ಪಿಲಿಗೊಪ್ಪುದ ಮೂಲ ಅಂಚಂದ ಪಣ್ಪ. ಕುಡೊಂಜಿ ಬಾಯಿ ಪಾತೆರದ ಕತೆಕ್ಲಿ ನಮ್ಮ ಕೇಣಬ. ಓವು ಕತೆ ಮಂಗಳಾದೇವಿ ಅಪ್ಪೆನ ಮಟ್ಟೆಲ್ಡು ಒಂಜಿ ಅಪ್ಪೆ ಕೈಕರ ಬರಂದಿನ ಬಾಲೆನ ಕನತದೆ ಎದುರು ದಿಡ್ಡದ ಅಪ್ಪೆಡ ಬೊಟು ಕತ್ತೆ ಬುಳಿಪೇರಿಗಪ್ಪೆ ಎನ್ನ ಬಾಲ್ಯದ ಕೈಕಾರನ ಸರಿ ಮಲ್ತದ ಕೊರಿಯಂದಂಡೋ.
ನಿನ್ನ ರಥೋತ್ಸವದ ಪೊರ್ತುಡು ಆ ತೇರದ ಎದುರುಡು ಎಲ್ಲ ಬಾಲಿನ ಮಣ್ಣ ಬಣ್ಣ ಚಿಟ್ಟೆ ಬಾರ್ದು ಕರತಡಿತ ಕರ ಮುಟ್ಟಾದು ಡಬ್ಬೆ ಬೊಟ್ಟುದು ತಾಸೆ ಬೊಟ್ಟುದು ಪಿಲಿ ನಲಿಪಾವೆ ಅಂದ ಪರಕೆ ಬಂಡ್ಪೊಳಗೆ ಅಪ್ಪೆ ಈ ನೆಲತ ನಂಬಿಕೆ ಓಡೆವರ ಮುಟ್ಟ ಸತ್ಯ ಕೆಂಡ ಆ ಬಾಲ್ಯದ ಕೈಕಾರ ಗುಣ ಪುಂಡು ಅವೇ ಬಾಲ್ಯನ ಕರತಡಿತ ಕರಿಮುಟ್ಟಾದ ಡಬ್ಬೆ ಬೊಟ್ಟುದು ತಾಸೆ ಬೊಟ್ಟುದು ಮಣ್ಣ ಬಣ್ಣ ಚಿಟ್ಟೆ ಪಾಡ್ದು ಪಿಲಿ ನಲಿಪಾಳಿಗೆ ಅಲ್ತು ಪಿಲಿ ನಲಿಕೆ ಆರಂಭ ಆನಂದು ಕೂಡಂಜಿ ಕತೆ. ಆಂಡ ತುಳುವ ನೆಲಟೆ ಪಿಲಿ ನಲಿಕೆಗೆ ಐತವೇ ಐನಂಚುತ್ತನ ಹಿನ್ನೆಲಂಡು ಇತ್ತೆ ನಮ್ಮ ಬಾರಿ ಪೊರ್ಲುಡು ಆನಂದ ನಲಿಕೆರ್ನ ಸಾರಥ್ಯುಡು ನಡತನಂಚುತ್ತಿನ ಬಾರಿ ಪೊರ್ಲ ಗಂಟದ ಆಟಿಕಳಂಜನ ತುಯ್ಯ ಅಂಚನೆ ತುಳುವ ನೆಲತ ಸಂಸ್ಕೃತಿಡು ಒಂಜಿ ಓಕೆಂಡ ಪಿಲಿ ಪಂಜಿ ನಲಿಕೆ. ಈ ಪಿಲಿ ಪಿಲಿ ಪಂಜಿ ನಲಿಕೆ ತುಳುವ ನೆಲತ ಮೂಲ ನಿವಾಸಿಲು ಭಾರಿ ಪೊರ್ಲುಡು ಪಿಲಿ ಪಂಜಿ ನಲಿಪುನ ಮುಖೇನ ಸಮಾಜದ ಉಡಲಿಗೆಂದೊಂದು ರೀತ್ಯದ ಲೆಕ್ಕ ಮಾಧ್ಯಮ ಅಪಗಿಜ್ಜಾಂಡು ಜನಕ್ಲಿಗೆ ಸಂಸ್ಕೃತಿದ ಪಾಠ ಕೊರನಿತ್ತಿನಂಚೆತ್ತನ ಕಾಲವು ಒಂಜಿ ಕಾಲುಡು ನಮ ತುಳುವ ನೆಲಟ್ಟೆ ಪಿಲಿಯಾದಿಪ್ಪು ಪಂಜಿಯಾದಿಪ್ಪು ಮೊಕಲಿನ ಪೂರ ದೈವಾದ ನಮ್ಮ ಆರಾಧನೆ ಮಲ್ತೆನಕುಲು. ಪಿಲಿನ ಪಿಲ್ಚಂಡಿಂದ ಆರಾಧನೆ ಮಲ್ತಂದಂಡ ಪಂಜುರ್ಲಿನ ಪಂಜಿನ ಪಂಜುರ್ಲಿಂದ ಆರಾಧನೆ ಮಲ್ತಂಡ ನುಗನಾಯರಿಗೂ ಪುಗೆರು ಕೊರ್ಪುನಂಚೆತ್ತನ ಎರುಬೋರಿಲಿನ ನಂದಿಗೋಣೆ ಮೈಸಂದಾಯಿಂದ ಆರಾಧನೆ ಮಲ್ತನಂಚೆತ್ತ ನೆಲ ಶತ್ರುಲೇನ ಮಿತ್ರರಾದ ಪ್ರೀತಿ ಮಲ್ತನ ನಂಗೆ ತೊಂದರೆ ಮಲ್ಪುನಕ್ಲಿನ ಒಲಿಸೈಲಂಚೆತ್ತನ ನೆಲ ಒಂದು ಐಟತೆ ಬಣಪುನಿ ನಮ್ಮ ತುಳುವ ನೆಲಕ್ಕೆ ಏರೇ ಬರಡು ಕನ್ನಡ ಕೊಂಕಣಿ ಮರಾಠಿ ಮಲಯಾಳಿ ಬಾಲೆಲೆಗಿಲ ಉಣುಪು ಬದೆಪು ಕೊರ್ತಿನಂಚಿತ್ತನ ಪುಣ್ಯ ಸಾಧ್ವಿ ನಮ್ಮ ತುಳುವ ನೆಲ ಮೆತ್ತನದ ಮನಸದ ನೆಲ ಅತ್ತಂಡ ಬಾರಿ ಪೊರ್ಲ ಕಂಟದ ಮಣ್ಣ ಮೂರಿ ಲಕ್ಕಿನಂಚೆತ್ತನ ಪುಣ್ಯ ನೆಲ ನಮ್ಮ ಒಂದು ಬಣಪುನಿ ಅಂಚ ಪಿಲಿ ಪಂಜಿ ನಲಿಕೆ ಈ ನೆಲಟ ಪುಟ್ಟುಂಡು. ಆ ಪಿಲಿ ಪಂಜಿ ನಲಿಕೆ ಅವೇ ಬುಳೆದು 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 ಐಟ್ ಪಂಜಿ ಬರಿಕೋರಿಂಡು ಪಿಲಿ ನಲಿ ಪೆರೆ ಸುರುವಾಂಡು. ಈ ಪಿಲಿ ನಲಿಕೆಲ ಆನಿಲ ಅಂಚನೆ ಕಾಡ ತೋಕೆ ಕೋಕೆದಲ್ಪ ತಿಕ್ಕು ನಂಚೆತ್ತನ ಸೇಡಿ ಐತ ಬೊಟ್ಟು ಕರಿತ ಬೊಟ್ಟು ಸುಣ್ಣದ ಬೊಟ್ಟು ಉದೇನ ಪಾಡ್ದು ಪೊರ್ಲ ಕಂಟದ ವೇಷ್ಟಿದ ಕಚ್ಚ ಪಾಡ್ದು ಸೋಗೆದ ಬೀಲ ಕಟ್ಟದು ಆನಿದ ಕಾಲಡು ನಲಿಪುನಂಚೆತ್ತನ ಪಿಲಿ ಪಂಜಿಗೆ ಪಿಲಿತ ಮಂಡೆ ಒಯ್ತ ಕೆಂಡ ಪಾಲದ ಮಂಡೆ. ಆ ಪಾಲದ ಮಂಡೆ ಬಾರ್ದು ನಲಿಪೆರ ಶುರುವಾಯಿನಂಚೆತ್ತನ ಪಿಲಿ ಐದು ಒಕ್ಕ ಬೇತೆ ಬೇತೆ ರೀತಿದು ನಮ್ಮ ರಂಗ ಬತ್ತಂಡು ಇತ್ತೆ ಓಡೆ ಮುಟ್ಟ ಕೆಂಡ ಟೊಪ್ಪಿದು ಖಾಲಿ ಚಡ್ಡಿ ಬಾರ್ದು ದುಮ್ಮನಾನಿ ಊದು ಗುಂತುದು ಆಯ್ತಾ ಐಕೆ ಒಂಜಿ ಸಂಸ್ಕೃತಿ ಲೋಭನ ಪಾಡ್ನಂచెತ್ತನ ಒಂಜಿ ಪರಂಪರೆ ಆ ಭಾರಿ ಪೊರ್ಲು ಅಂచెತ್ತಿನ ಈ ಒಂಜಿ ನಲಿಕೆಲು ದಾಯ ಪುಟ್ಟುಂಡು ಕೇಂಡ ಐತ ಪಿರವುಡ್ಲೊಂಜಿ ಆಶೆಯುಂಡು. ಆ ಓವು ಆಶೆ ಎಂದು ಕೇಂಡ ಊರುದ ಕ್ಷೇತ್ರ ಅವು ಶ್ರದ್ಧಾ ಕೇಂದ್ರ. ಈ ಶ್ರದ್ಧಾ ಕೇಂದ್ರ ಬುಳೆವಡು ನಂಡ ಏರಿಡ್ದು ಬುಳೆವಡು ಅವು ನಮರ್ದೇ ಬುಳೆವಡು. ಒಂಜಿ ವೇಷ ಪಾಡ್ನಂచెತ್ತನ ವ್ಯಕ್ತಿ ಎಂಕ್ ಕೈಕಾರು ಸುಖ ತಿಕ್ಕಂಡ, ಎನ್ನ ಬಾಲೆಗೆ ಆರೋಗ್ಯ ತಿಕ್ಕಂಡ, ಎನ್ನ ಮಗಳಿಗೆಂಜಡ್ಡೆ ಪೊದುವಾಣಂದ, ಎನ್ನ ಬುಲೆಟ್ ಎನ್ನ ಕಂಡೊಡೆಡ್ಡೆ ಬುಳೆ ಬತ್ತಣಂಡ ಯಾನೊಂಜಿ ಏಸ ಪಾಡುವೆ ಪಣದು ಪರಕೆ ಬಣ್ಪುನ ಕ್ರಮುಂಡು. ಪರಕೆ ಪಾಡ್ದು ವೇಷ ಪಾಡ್ದು ಮಾರ್ನೆಮಿದ ಒರ್ಂಬ ದಿನಲ ವೇಷ ಪಾಡ್ದು ಆರು ಎಂಚಿನ ಸಮಾಜದೆತ್ತಿನ ಪಣ ಉಂಡ ಐಟ್ ಆರ್ನ ಖರ್ಚಿನ ಕಳೆದು ಒರಿನ ಪನವುನ ಆ ಕ್ಷೇತ್ರದ ಭಂಡಾರಗು ಪರಮ ಸಾತ್ವಿಕೆ ಆದ ವೇಷ ಪಾಡ್ದು ಪಾಡ್ನಂಚೆತ್ತನ ಕ್ರಮ ಇತ್ತಂಡು. ಐತ ಮುಖೇನ ಊರದ ಕ್ಷೇತ್ರ ಬುಳೆ ಒಂದಿತ್ತಂಡ ಬಂದುಳೆ ಒಂದು ತುಳುನಾಡದ ಒಂಜಿ ಪೆರ್ಮೆನ ಕೆನ್ನಗ ನಂಗೆ ಬಾರಿ ಮೈ ಇರ್ಮೆನಾಪುಂಡು. ಇಂಚ ಈ ಏಸೋಲ ಬತ್ತಂಡು ಇತ್ತೆ ಏಸ ಓಡೆ ಬತ್ತದು ಎತ್ತದಂಡ ಪಣಪನವಿನ ಅರ್ಥ ಮಲ್ತು ನೋಡು. ಈ ಸರ್ತಿ ಕಾರ್ಕಳ ಟೈಗರ್ಸ್ ನಮ್ಮ ಪಿರಾಕದ ಒಂಜಿ ಪಿಲಿನಲ್ಲಿ ಕೆಂಚಿನುಂಡ ಅವಿನ ಜಪುಡವನಂಚೆತ್ತನ ಕೆಲಸನು ನಮ್ಮ ಪ್ರಶಾಂತನ್ನೇ ಮಲ್ಪೊಡು. ಐಕ ಪೂರಕವಾಯಿನಂಚೆತ್ತನ ಮಾಹಿತಿಲೇನ ನಮ್ಮ ಕೊರ್ಪ ಅಂದ್ಯಾನ ಆರ್ಡ ಈ ವೇದಿಕೆಡೆ ಅನ್ನ ಪಂಡೋನ್ಬೆ ಅವೇನು ಪಂಡೋನ್ಬೆ ದಾಯ್ಕೆಂಡ ಪರ ಬೇರೆಲ ಬೋಡು ಪೊಸ ತೆಗಲೆಲ ಬೋಡು ಪರ ಬೇರು ಪೊಸ ತೆಗಲೆ ಸೇರಂಡ ಆ ಮರ ಪಚ್ಚೆಯಾದ ಪ್ರಕೃತಿ ಪಚ್ಚೆಯಾದ ಮೆನ್ಪುಂಡು ಒಂಜಿ ಪೊಸ ರೀತಿದ ಒಂಜಿ ಪಿಲಿನಲಿಕೆನ ಸಮಾಜಕ್ಕೂ ಕೊರಡು ಅವು ಕಾರ್ಕಳರ್ದು ಕುಡಲ ಸುರು ಮಲ್ಪೊಡು ಯಾನ ಭಿನ್ನಪ ಮಲ್ತೊಂಡ್ಬೆ. ಕುಡ್ಲಡ ಮಲಮಲ್ಲ ಪಿಲಿಕ್ಲ ನಮ್ಮ ತೂಪ ಅಕಲ್ಡ ಒಂಜಿ ಪಿಲಿನಲಿಕೆದ ಬಗ್ಗೆ ಚರಿತ್ರೆ ಕೆನ್ನಗ ಮೈ ಇರ್ಮೆನ ಪುಂಡಂಕ್ ಆಂಡ ಇನುತ ದಿನ ಆಟಿದ ಸಮಯೊಡಿ ಎಡ್ಡೆ ಕಾರ್ಯಕ್ರಮ ಮಲ್ತೊಂದುಳ್ಳ ಪನ್ಪೆರತ್ತೆ ಪಾತೆರ ಪೊನ್ನಡ ಪೊರ್ಮಿನಾಯಿ ಮಣ್ಣು ತಿನ್ಪೆ ಮಣ್ಣುಡ ಪೊರ್ಮಿನಾಯಿ ನುಪ್ಪು ತಿನ್ಪೇನ್ ಕೋಟಿ ವಿದ್ಯೆರ್ದು ಮೇಟಿ ವಿದ್ಯೆ ಮಲ್ಲ ಅಂದ್ ನಮ್ಮ ಪಣ್ಪಿನ ಪಾತೆರ ಕೇಣಬ. ಇನುತ ದಿನ ನಮ್ಮ ಸರಿ ಆಲೋಚನೆ ಮಲ್ಪೊಡು. ಮುರಣ ದಿನ ನಾಗಗೆ ತನುಮೈತ ನಮ್ಮ ಪ್ರಕೃತಿ ಪಣಪುನವು ನಮ್ಮ ಉಸುಲು ಸರಿ ಆಲೋಚನೆ ಮಲ್ಪುಲೆ. ಈ ಮಣ್ಣು ತೊಟ್ಟಿಗೆ ನಮ್ಮ ಬದುಕು ಮಣ್ಣಿಡು ಪುಟದು ಮಣ್ಣಿಡು ಮಣ್ಣಾದ ಪೋಪನಂಚೆತ್ತನ ಸರ್ವೊಂದು ನಮ್ಮ ಪಣ್ಪ. ಇನಿತ ದಿನ ಮೂಲು ನಡಪುನಂಚೆತ್ತನ ನಾಗಾರಾಧನೆ, ಐತೊಟ್ಟಿಗೆ ಸರ್ಪಾರಾಧನೆ, ಐತೊಟ್ಟಿಗೆ ದೈವಾರಾಧನೆ, ಐತೊಟ್ಟಿಗೆ ದೇವತಾರಾಧನೆ ನೆಕ್ಕಪುರ ಮಣ್ಣೇ ಮೂಲ. ತುಳುವನಾಡದ ಜನಕ್ಲಿಗೆ ರಡ್ಡು ನಮೂನೆದ ಸೀಕ, ಜಗತ್ತದ ಜನಕ್ಲಿಗೆ ರಡ್ಡು ನಮೂನೆದ ಸೀಕೆ, ಒಂಜಿ ಮಾನಸಿಕ ರೋಗ ಬೊಕ್ಕೊಂಜಿ ದೈಹಿಕ ರೋಗ. ದೈಹಿಕ ರೋಗಗಳಿಗೆ ಮರ್ದು ಮೂಲಿಗೆ ಓಕೆಂಡ ಪ್ರಕೃತಿ ತಿಕ್ಕು ನಂಚೆತ್ತನ ಮಾತಾ ಮರ್ದು ಮೂಲಿಗೆ ಅವಳ ತುಳುವ ನೆಲಟ್ಟಿ. ರಾಮೇಶ್ವರ ಗಡಿದ ನೀಲೇಶ್ವರ ಗಡಿ, ನೀಲೇಶ್ವರ ಗಡಿದ ಅಂಕೋಲ ಗಡಿ, ಮೂಡಾಯಿ ಘಟ್ಟ ಪಡ್ಡಾಯಿ ಕಡಲು ತುಳುವಪ್ಪೆನ ಉಡಲು ಅಂಚಿತ್ತಿನ ತುಳುವಪ್ಪೆನ ಮಟ್ಟೆಲ್ಡ ಪುಟ್ಟಿನಂಚಿತ್ತನ ದೈ ಬೂರು ಬಳ್ಳಿ ಮರತ ಕೋಪೆ ಅಸಂಖ್ಯ ಸರೀಸೃಪಗಳಿಗೆ ಆಶ್ರಯ, ಅಸಂಖ್ಯ ಪಕ್ಕಿ ಪರಣಲೆಗೆ ಆಶ್ರಯ, ಅಸಂಖ್ಯ ಜಂತುಳೆಗೆ ಪ್ರಾಣಿಗಳಿಗೆ ಆಶ್ರಯ. ಆಂಡ ಈ ತುಳುವಪ್ಪೆನ ಮಟ್ಟೆಲ್ದ ಈ ಪ್ರಕೃತಿದ ಕೋಪೆಡು ಮನುಷ್ಯನ ಬದುಕಿಗೆ ಕಬ್ಬಿನಂಚಿತ್ತಿನ ಮಾತ ಸೀಕಿಲೆಗಳ ಇಟ್ಲ ನೂತೆನ್ಮ ವಿಧತ ಸೀಕಿಲೆಗೆ ಸಾವಿರತ್ತ ಎನ್ಮ ವಿಧದ ಮಿಕ್ಕಿನಂచెತ್ತನ ದೈಬೂರು ಬಳ್ಳಿ ಮರತ ಕೋಪೆ ಈ ನೆಲಟ್ಟು ಕಾಯೇರು ಬೊಕ್ಕ ಕನಪಡೆ ರಡ್ಡೆನ ಬಿಡ್ದು ಬೊಕ್ಕ ಮಾತೆತ್ತಲ ಕೊಡಿಕಲ್ನ ಕೆತ್ತದೆ ಕಷಾಯ ಮಲ್ತು ಪರೊಂದಿತ್ತನ ಕಾಲ ಎತ್ತಂಡು ಒಲ್ಲೆದ ಕೊಡಿ, ತೇರದ ಕೊಡಿ, ಕುಂಟಲ್ದ ಕೊಡಿ, ನಾನಿಲ್ದ ಕೊಡಿ, ಬೆಂಗೆದ ಕೆತ್ತೆ, ಇರ್ಪೆದ ಕೆತ್ತೆ, ಇಂಚ ಕೆತ್ತೆ ಮರ್ದು ಬೇರೆ ಮರ್ದು ಚಿಗುರು ಮರ್ದು ಕಾಮತೆರೆ ಒಂಜಿ ಕಾಲುಡು ಎನ್ನ ಅಮ್ಮ ಅಜ್ಜಿನಕಲು ಎಂಕಲೆಗೆ ಒಲ್ಲೆದ ಕೊಡಿತ ತೇರದ ಕೊಡಿತ ಪಸಂಗರಿ ಮಲ್ತು ಕೊರೊಂದಿತ್ತೇರು. ಇತ್ತೆ ಯಾನು ತೇರದ ಮರತಡಿಕ ಪೋಯಂದಂಡ ಎಂಗ ಕಿರುಮಣ ಬಿಡಿ ದಾಲಾಪುಜಿ. ತೇರದ ಕಾಯಿ ಅವು ದ್ರಾಕ್ಷಿದ ಲೆಕ್ಕೊಂಡು ಆ ತೇರದ ಕಾಯಿನ ನಿಕ್ಲ್ನೆದುರೇ ಯಾನು ತಿನ್ಪೆ. ಅಂಡ ತಿನ್ಪುನ ಕ್ರಮ ಉಂಡು, ಒಟ್ಟು ತಿನ್ಪಿನತ್ತೆ ತಾರೋಲ್ ತಪ್ಪುಡು ಏಳು ಸರಿ ಮಾನದು. ಅವೇನು ಬಿಮ್ಮೊಗ ಮುಟ್ಟಂದ್ಲೆಕ ತಿಂದಂಡ ಆಯ್ತ ಉಳಾಯ್ದ ಬೊಂಡುಂಡತೆ ಭಾರಿ ರುಚಿ ಇಂದು ಬೀಜ ಅಗ್ಗೆರೆ ಬೆಲ್ಲ ಅವನು ಜುಂಬೋಡು ಭಾರಿ ರುಚಿ. ಅವೇನು ಇತ್ತಲ ಯಾನ್ ನಿಕುಲು ಕೊರಿಯನ್ನ ತೇರದ ಕಾಯಿ ತಿನ್ಪೆ. ಕಾರಣ ಎಂಕ್ ದಾಲಾಪುಜಿ ದಾಯಿಗ ಕೆಂಡ ಎನ್ನ ಅಮ್ಮ ಅಜ್ಜಿ ಎಂಕ್ ತೇರದ ಕೊಡಿತ ಪಸಂಗರಿ ಮಲ್ತು ಕೊರೊಂದಿತ್ತೇರು. ಯಾನು ದಾಯ ಪಣಪುನೆ ಈ ಪ್ರಕೃತಿದ ಪಾಠ ನಾಗರ ಪಂಚಮಿ ದಾನಿ ನಾಗರ ಬನೊಟ್ಟು ನಮ ಮಾತ ಜೋಕುಲೆಗೆ ಕಲ್ಪವು ನಾವು. ಒಂದು ಒಳ್ಳೆದ ಕೊಡಿ ಮಗ, ಒಂದು ತೇರದ ಕೊಡಿ ಮಗ, ಒಂದು ಕುಂಟಲ್ದ ಕೊಡಿ ಮಗ, ಒಂದು ಕೊಟ್ಟೆಗ್ರದ ತಪ್ಪು ಮಗ, ಒಂದು ತೆರಿಪವನಂಚೆತ್ತನ ಪಾಠ ಏ ಪಾಪುಂಡು ಒಂದು ಪೋದು ಇತ್ತೆ ಖಾಲಿ ವೈಭವೀಕರಣ ಆತಂಡು ಒಂದು ನಮ್ಮ ದೌರ್ಭಾಗ್ಯ ಅಂದ ಪಣಪನೆ. ಖಾಲಿ ಕಾಂಕ್ರೀಟಿದ ಕಟ್ಟೆ ಅತ್ತಂಡ ಕಪ್ಪು ಕಲ್ಲಿಗೆ ಪಂಡ ಈ ರೀತಿ ಬತ್ತಿಯತ್ತನ್ನ ಅತ್ತೆ ಆ ನಂಬೊಳಿಗೆ ಕಲ್ಲಡ ಆರಾಧನೆ ಮಲಪುನವು ಸರಿ. ಕೋಡೆಂಜಿ ಭಾರಿ ಪೊರ್ಲ ಕಂಟಡು ವೇಣೂರುದ ವೇದಮೂರ್ತಿಲು ಬಂಡೇರು ನಮ ಮುನಿಕುಲೆಂಚಿನ ಕಲ್ಲಿಗೆ ಪೂಜೆ ಮಲ್ಪುಡು ಕಲ್ಲಡು ದೇವರ ಐಕ್ ಕಲ್ಲನ ದೇವರಿಂದ ಬಣ್ಪಿನ ಅತಕುಲ ಎಂಕುಲತ್ತೆ ಕಲ್ಲಿನಲ್ಲಿ ದೇವರನ್ನು ನೋಡುವವರು ಒಂದು ಕಲ್ಲಡು ದೇವರನ್ನು ತೂಪಿನ ಕುಲಮ ಅಣುರೇಣು ತೃಣ ಕಾಷ್ಟ ಸ್ಥಾವರ ಜಂಗಮಡು ದೇವರ ಎಂಚಿನ ಅರ್ಥಪೂರ್ಣ ಪಾತೆರಾರಣ ಶಶಾಂಕ ಶಶಾಂಕರ್ನ ಪಾತೆರ ವೇದಮೂರ್ತಿ ಶಶಾಂಕ ಭಟ್ರನ ಪಾತೆರ ಭಾರಿ ಪೊರ್ಲು ಪೇರು. ಕಲ್ಲಡು ದೇವರನ್ನು ತೂಯಿನಕುಲು, ಮಣ್ಣಡು ದೇವರನ್ನು ತೂಯಿನಕುಲು, ಪ್ರಕೃತಿಡು ದೇವರನ್ನು ತೂಯಿನಕುಲು ನಮ್ಮ ಅಂದರ್ಥ. ಇನಿಕೋಡೆ ಕಲ್ಲಡು ದೇವರನ್ನು ತೂಪುಣ್ಲ ಆ ಕಲ್ಲು ಪ್ರಕೃತಿದ ಮಟ್ಟೆಲ್ಡಿಪ್ಪೊಡು. ಉದನೇನ ದಾಯ ಪಣಂದುಳ್ಳೆ ಕೆಂಡ ಈ ಮುಖೇನ ಪ್ರಕೃತಿನ ಒರಿಪುನಂಚೆತ್ತನ ಬನುಕುಲಿನ ಸಂರಕ್ಷಣೆ ಮಲಪುನಂಚೆತ್ತನ ಕೆಲಸ ಆಟಿ ತಿಂಗೊಳ್ಡು ಮುಪ್ಪತ್ತೊಂಜಿ ದಿನ ಮುಪ್ಪತ್ತೊಂಜಿ ದಿನಟು ಪದಿನಾಜಿ ದಿನ ಪದ್ನಾಜಿ ನಮೂನೆದ ಕಷಾಯ ನಮ್ಮ ಹಿರಿಯಾಕಲು ಮಲ್ತು ಕೊರೊಂದಿತ್ತೇರು. ಇತ್ತೆ ನಮ್ಮ ಮಲ್ತು ಕೊರ್ಪನ ಇತ್ತೆಜ್ಜಿ ಒಳಿನ ಪದ್ನೈದು ದಿನ ಧಾತು ಪುಷ್ಟಿ ಜಿಂಜರೆ ಪದ್ನೈದು ನಮೂನೆದ ತೆನಸು ಅವು ನಮಕ್ ಬೆತೆ ಬೇತೆ ತೇವು ತೆಟ್ಲದ ಕಜಿಪಾದಿಪ್ಪು ಅತ್ತಂಡ ನಮ್ಮ ಆ ಕಣಿಲೆ ಪದಂಗಿದ ಕಜಿಪಾದಿಪ್ಪು ಬೇತೆ ಬೇತೆ ರೀತಿಯ ತೆನಸೆಲ್ಲಮ ತಿನ್ಪನ ತುಪ್ಪ ಅಂಡ ಇನಿಕೋಡೆ ನಮ್ಮ ಮಲ್ತು ಕೊರ್ಪೇರ ಇಜ್ಜಿ. ಅಂಡ ಒಂಜಿ ಕಷಾಯ ಒರಿದಿಂದ ಪಾಲಕೆತ್ತೆದ ಕಷಾಯ ಸಸ್ಯಶಾಸ್ತ್ರೀಯ ಪುದರೆ ಆಸ್ಟೋರಿಯಾ ಸ್ಕಾಲರಿಶ್ ಐಕ ಪುದರೆ ಸಂಸ್ಕೃತಡು ಸಪ್ತಪರ್ಣಿ ಎಂದು ಪುದರೆ ತುಳುಟು ಪಾಲೆದ ಕೆತ್ತೆ ಎಂದು ಪುದರೆ ತುಲು ಎತ್ತ ಪೊರ್ಲುದ ಪುದರೆ ಆಸ್ಟೋರಿಯಾ ಸ್ಕಾಲರಿಶ್ ಎಂದು ಸಸ್ಯಶಾಸ್ತ್ರೀಯ ಪುದರೆ. ಉನ್ನತ ಪಾಲದ ಮರ ಕಷಾಯ ಆಟಿದ ಅಮಾಸೆದ ದುಂಬಿನಾನಿ ಪೋದು ಐತ ಮುದೆಲ್ನ ಕೆತ್ತದು ಐಕ ಸೊಂಟೊಗೊಂಜಿ ಒಕ್ಕನೂಲು ಪಾಡ್ದು ಐತ ಮುದೆಲ್ಡೊಂಜಿ ಕಲ್ಲುದೀದು ಐತ ಮಿತ್ತೊಂಜಿ ಕೇಪಲ ಬೂದಿದು ಮರನು ರಡ್ಡು ಕೈ ಅಂಗೈದೆರ್ತದ ಪ್ರಾರ್ಥನೆ ಮಲ್ಪುನು ಸ್ವಾಮಿ ಸತ್ಯುಳೆ ಎಲ್ಲೆ ಕಲ್ತೆಗ ನಾಲನೇ ಜಾಮಂದ ಪೊರ್ತುಗ್ಯಾನ ಬರ್ಪೆ ಮರ್ದಾಯಿನ ಮರ್ದುಲಿ ಮರಟು ಸೇರುಡು ಮನದನಿ ಕಾಂಡೆ ಕತ್ತಲೆಗಿಮೆ ಬತ್ತಲೆ ಪೋದು ಕೆತ್ತೆನ ಕೆತ್ತದು ಅವೇನ ಗುದ್ದುದು ರಸದೆತ್ತದು ಪಿದಡ್ನಾಗ ಬೊಡಿದಿಡ ಬಂಟ್ ಒಂಜಿ ಬೊಳ್ಳು ಕಲ್ಲು ದಿಕ್ಕೆಲ್ಗ ಬಾಡಿಯಾನ್ ಆ ಕೌಂಡುನ ಬೊಲ್ಲು ಕಲ್ಲದ ಬೊಳ್ಳು ಕಲ್ಲದ ಗೆಂಡನು ಈ ಒಂಜಿ ಪಾಲದ ಕೆತ್ತದ ರಸಕ್ಕೂ ಬಾಡ್ನಡೆ ಕಷಾಯ ಪುಣ್ ಇತ್ತದ ಪುಳ್ಳಿಕೆಯನ್ನು ಅಜ್ಜ ದಾಯ ಐತ ಮುದೆಲ ಕೆತ್ತುನು ಪೊಕ್ಕಡೆ ಕೆತ್ತುನತ್ತ ಮಗ ನಮ್ಮ ಪೋಪಿನ ಕತ್ತಲೆಗೆ ಐತ ಮುದೆಲ್ಡೆ ಚೇಳು ಕಂದಡಿ ಇತ್ತಂಡ ನಂಗೆ ತುಚ್ಚುಂಡತ್ತ ಐಕ ಪೂರ್ವ ತಯಾರಿ ದಾಯಗ ಅಜ್ಜರೆ ಐಕೊಂಜಿ ಒಕ್ಕನೂಲು ಕಟ್ಟುನು ಪೊಕ್ಕಡೆ ಕಟ್ಟುನತ್ತ ಮಗ ಕಾಂಡೆ ಪೋದು ನಮ್ಮ ಕತ್ತಲೆಗೆ ಕಾಯರ್ದ ಕೆತ್ತೆ ಬಣದ ಕಣಪಡದ ಕೆತ್ತೆ ಕೆತ್ತಂಡ ಜೀವಹಾನಿ ಆಪುಣತ್ತ ಐಕೋಸ್ಕರ ನಮ್ಮ ಐಕ ಗುರ್ತಗು ಒಕ್ಕನೂಲು ಕಟ್ಟುನು ಅಜ್ಜರೆ ದಾಯ ಕತ್ತಲೆಗೆ ಒಬ್ಬನೇ ಮಗ ಇಡಾ ಬೊಕ್ಕ ಪಿಂಗಳ ಸೂರ್ಯನಾಡಿ ಚಂದ್ರನಾಡಿ ಪಂಪ ನಮ್ಮ ಉಚ್ಛ್ವಾಸ ನಿಶ್ವಾಸ ಮಲ್ಪನ ಪೊರ್ತು ಕಾಂಡ ರಡ್ಡು ಮುಂಗುಡ್ಲ ಶ್ವಾಸೋಚ್ಛ್ವಾಸ ಮಲ್ಪ ನಾಲ್ನೇ ಜಾಮಂದ ಪೊರ್ತುಗೆ ನಮ್ಮ ಪ್ರಕೃತಿದ ಮಟ್ಟೆಲ್ದ ಪೋನಗ ನಮ್ಮ ಬತ್ತಲೆ ಪೋವಡು ದಾಯಿಕೆಂಡ ಖಾಲಿ ಮೂಂಕುಡು ಶ್ವಾಸೋಚ್ಛ್ವಾಸ ಮಲ್ಪನತ್ತು ಮನುಷ್ಯ ಶರೀರದ ರೋಮ ರೋಮಲಡು ಶ್ವಾಸೋಚ್ಛ್ವಾಸ ಮಲ್ಪೆ ಮಗ ಆರೋಗ್ಯಕ್ಕೆ ಮುಖ್ಯ ಕಾರಣನೇ ಬನ ಐಕ್ ಬೋಡಾದ ಕತ್ತಲೆಗೆ ಬತ್ತಲೆ ಬೋಡು. ಸರಿ ಅಜ್ಜರ ಆಯ್ತು ಮೊದಲೇ ಕಲ್ಲು ದಾಯದೀತೀನಿ ಸರಿ ಮಗ ನಮ್ಮ ಕತ್ತಲೆಗೆ ಬೋತ ಅವಳು ಕೆತ್ತರೆ ಕಲ್ಲು ನಾಡು ನಾಡು ನಾಡದು ಪುಲ್ಯ ಅಂಡ ಪುಲ್ಯ ಅಂಡ ಬೊಕ್ಕ ಪೋತಿನ ಬತ್ತಲೆ ಬನೋಡ್ದು ಫಿದಾಯ ಬರೋಡುತ್ತ ಬಾಕಿ ತಕಲು ಕಲ್ಲಡ್ದ ಕೀರಡ ಐಕ ಪೂರ್ವದಾಯರ್ ದುಂಬೆ ಕಲ್ಲನ್ನು ದೀತೀನಿ ಅಜ್ಜ ಏತ ಬಿರ್ಸೆ ನಮ್ಮ ತುಳುವೆಂದು ಕೆಂಡ ನಮ್ಮ ತುಳುವೆರೆಂದು ಕೆಂಡ ನಮಕ ಬದುಕದ ಪಾಠನು ಆಚರಣೆದೊಟ್ಟಿಗೆ ಕೊಡ್ತೇರಿ ಐತೊಟ್ಟಿಗೆ ನಮ್ಮ ಆಲೋಚನೆ ಮಲ್ಪೊಡು. ಇಂಥ ದಿನ ಕಂಬುಳ ಕಂಬುಳ ಕಂಬಳದ ಗುರುಕಾರುಳ್ಳೇರು ಬಾರಿ ಸಂತೋಷ ಆಪುಂಡು. ವರ್ಷದ ಮುನ್ನೂತ್ತ ಇಪ್ಪತ್ನಾಲು ದಿನ ನುಗನಾಯರಿಗೆ ಪುಗೆಲು ಕೊರ್ನಂచెತ್ತನ ಆ ಎರು ಬೋರಿ ಮೊಕ್ಕಲೆರ್ದ ಹತ್ರ ಇನಿ ಕಂಬಳ ಒರಿದುಂಡು ಇಜ್ಜಿ ಬಣದಂಡ ಪ್ರಾಣಿದಯ ಸಂಘದ ಬಣವನ ಪುದರ್ಡು ಪೊಕ್ಕಡೆ ನಾಟಕ ಅಕುಲು ಇನಿ ಕಂಬಳ ನಿಷೇಧ ಮಲ್ಪುನಂచెತ್ತನ ಕಾಲೆತ್ತಂಡು. ಆ ಪ್ರಾಣಿದಯ ಸಂಘದಕಲಿಗೆನ್ನ ಕೋಟಿ ನಮಸ್ಕಾರ ದಾಕೆಂಡ ಪ್ರಾಣಿಗಳನ್ನು ಕಾಪೇರು ಅಂಡ ತುಳುನಾಡದ ಕಂಬಳದ ಮಹತ್ವ ಅಕಲೆ ಗೊತ್ತುಜ್ಜಿ. ತುಳುನಾಡು ಏರುಬೋರಿನ ಕಂಜಿ ಕೈ ಕಂಜಿಲೇನ ಬಾರಿ ಬಾಲದ ಲೆಕ್ಕ ತೂಪಿನ ನೆಲ ಎತ್ತಂಡ ತುಳುವ ನೆಲ. ಇನ್ನು ಮೊಕ್ಕಲೇರ್ದ ಹತ್ರ ಆ ಎರುಬೋರಿ ವರಿದ ಒಂಜಿ ವೇಳೆ ಕಂಬಳ ಮಿನಿ ಉಂತುಡು ನುಗನಾಯರಿಗೆ ಪುಯ ಪುಗೆಲು ಗೊರೆಜ್ಜಿಂಡ ಆ ಎರುಬೋರಿನ ದಾದ ಮಲ್ಪೊಡು ಮೊಕ್ಕಲಿಗೆ ಬೊಲ್ಲದ ಲೆಕ್ಕ ತೋಟು ನೆತ್ತೆರು ಬರಪುನ ಆಪುಂಡು. ಎತೋ ಪ್ರಾಣಿ ಕಟ್ಟಕಡೆಗೆ ನಾಯ್ದ ಮಾಸಲ ಆಪುಂಡು ಗಂಟು ಕೊನೆ ನಂಚಿತ್ತನ ನಾಯ್ದ ಮಾಸಲ ಆಪುಂಡು ನಾನು ಗಂಟು ಕಟ್ಟದು ಪೊರ್ಲು ಪ್ಯಾಕ ಮಲ್ತುಗೊರು ನಾನು ಅವು ಆಪುಂಡು. ಅಕಲೆಗೆ ಉಂದು ಆಪುಜಿ ಏತ ಪ್ರಾಣಿಲ್ನ ಒಂಜಿ ಆತ ಗಂಟೆ ಮಾಸ ಬೋರ್ದನ ಏತ ಜೀವ ಹತ್ಯೆ ಆತಂಡು ಅವು ಜೀವ ಹಿಂಸೆತ್ತ ಅವು ಜೀವ ಹಿಂಸೆತ್ತ.
ನಮ್ಮ ಕಂಜಿ ಕೈ ಕಂಜಿ ನಮ್ಮ ಊರುಡೆ ಕಾರ್ಕಳಡಾವಡು ಕುಡ್ಲಡಾವಡು ಎತ್ತು ಗೋವುಲ್ನ ಹತ್ಯೆ ಆಪುಂಡು. ಅವು ಏರೆ ಮಲ್ಪಡು, ಹಿಂದೂ ಆದಿಪ್ಪಡು, ಮುಸ್ಲಿಂ ಆದಿಪ್ಪಡು, ಕ್ರೈಸ್ತ ಆದಿಪ್ಪಡು, ಏರೆ ಮಲ್ಪಡು ಅಪರಾಧನೆ ಗಾವ ವಿಶ್ವಸ್ಯ ಮಾತರ ಅತೆ ಐತನೆತ್ತೆರು ಬೋನಗ ನರಮನೆಗೂ ದುಃಖ ಬರ್ಪೂಜಿ. ವರ್ಷದ ಮುನ್ನೂತ್ತ ಇಪ್ಪತ್ನಾಲ್ಕು ದಿನ ಬಾಲದ ಲೆಕ್ಕ ತಾಂಕಿನಂಚೆತ್ತನ ಎರಬೋರಿನ ಕ್ರೀಡಾ ಮನೋಭಾವದ ಜನಕುಲ್ನ ಒಂಜಿ ಜವನರ್ನ ತಂಕದರ್ಪುನು ಲೋಕಗು ತೆಜ್ಪಾವುನಂಚೆತ್ತನ ಪೊರ್ಲ ಗೊಬ್ಬುನು ತೆಜ್ಪಂಡ ಅವು ಪ್ರಾಣಿ ಹಿಂಸೆ. ಆಂಡ ಸರ್ಕಾರಕ್ಕೆ ಮನವರಿಕೆ ನಿಗಲು ಮಲ್ತದರೆ, ಒಗ್ಗಟ್ಟಿಡು ಮಲ್ತದರೆ, ಐಕೆ ನಿಗಲೆ ಕೋಟಿ ನಮಸ್ಕಾರ. ಕಟ್ಟೋಡು ನೀರು ಎರ್ಕಂದಂಡ, ಮಾದಡಿ ನೀರು ಮಾದಂಡ, ಜನಾಂದ ಕಂಬಲಗ ನೀರು ಒಡ್ಡುಂಡ ಕಟ್ಟೋಡು ಸಾನ ಕಟ್ಟವೆ, ಕಟ್ಟೋಡು ನೇಮ ಕೊರ್ಪೆ ಎಂದು ತುಳುನಾಡದ ಕಟ್ಟದಲ್ತಾಯ ಪಂಜುಲು ನುಡಿಕಟ್ಟು. ಕಟ್ಟ ಕಟ್ಟವೆರು ಕಟ್ಟೋಡು ನೀರು ಏರ್ಕೊಂಡು, ಮಾದಡಿ ನೀರು ಮಾದುಂಡು, ಜನಾಂದ ಕಂಬಲಗ ನೀರು ಒಡ್ಡುಂಡು, ದೈವಗು ಸಾನ ಕಟ್ಟದ ನೇಮ ಕೊರ್ಪೇರು. ಯಾನು ದಾಯ ಬಣ್ಪೆ ಕೆಂಡ ಗುರುಕಾರ್ರೆ ನಾನು ದುಂಬುದ ದಿನೋಕ್ಲಿಡ ಖಾಲಿ ಕಂಬುಳ ಅಂಡ ಯಾರಂದು ನಮ್ಮ ಗೌರವಾನ್ವಿತ ಪ್ರಶಾಂತ ಕಾಮತಿಯರ ಮೂಲೊಂಜಿ ಕಂಬಳ ಮಲ್ಪೋಡು, ಅವಳ ಆದರ್ಶ ಅವಳು ಕಂಬಳ ಮಲ್ಪೋಡು ಮಲ್ತದೆ ಆ ಕಂಬಳದ ಕಂಡೋಡು ಮನದನಿ ನಟ್ಟಿನ ನಮ್ಮ ಮನದನಿ ಬೆನ್ನಿ ಮಲ್ಪೋಡು, ವಾ ಕಂಡೋಡು ಬೆನ್ನಿ ಮಲ್ಪೋನ ಆನಿ ಮಾತ್ರ ಕಂಬಳ ಸಾರ್ಥಕ ಆಪುನೆ. ಅಪಗ ಮಾತ್ರ ತುಳುನಾಡದ ಸಂಸ್ಕೃತಿದ ಕಂಬಳಂದ ಆಪಿನ ಪಣಪನವೇನು ನಮ್ಮ ಅರ್ಥ ಮಲ್ತನೋಡು. ಐತೊಟ್ಟಿಗೆ ನಿಕ್ಲಿಗೆ ಮಾತೆರೆಗಳ ಗೊತ್ತಪ್ಪಡ ಇನಿತ ದಿನ ಆಟಿ ತಿಂಗಳು ಪನ್ಪುನವು ನಮ್ಮ ಹಿರಿಯಾಕ್ಲೆ ನೆಂಪು ಮಲ್ಪನ ದಿನ. ದೈವ ದೇವರನ್ನ ಸಾನಮುಂಡಿಗೆಗೆ ಬೀಗಪಾಡ್ನಂಚೆತ್ತನ ಕಾಲ ಇತ್ತೆ ಕಾಲ ಬದಲಾತಂಡು ಆಂಡ ಆಟಿ ತಿಂಗಳು ನಮ್ಮ ಹಿರಿಯಾಕ್ಲೆ ನೆಂಪು ಮಲ್ಪೊಡು, ನಮ್ಮ ಬದುಕನ್ನು ಕಟ್ಟದು ಕೊಡ್ತಿನಕುಲು ನಮ್ಮ ಹಿರಿಯಾಕುಲು. ಆ ಹಿರಿಯಾಕಲ್ನ ಆದರ್ಶಡು ನಮ ಇಪ್ಪೊಡು ಪಣಪನ ಪಾತೆರ ಪಂಡು ಯಾನ ಈ ವೇದಿಕೆ ಎಡ್ತಿನಂಚಿತ್ತನ ಗಣ್ಯರಡ ಸೇರ್ದಿನ ಮಾತ ಬಂದುಳ್ಳ ಒಂಜಿ ವಿನಮ್ರ ವಿನಂತಿ. ನಮ್ಮ ತುಳು ಭಾಷೆಗೆ ಬಾರಿ ಮಲ್ಲ ಅನ್ಯಾಯ ಆತಂಡು. ನಮ್ಮ ತುಳುವಪ್ಪೆ ಕಣನೀರು ದೆತ್ತೊಂದುಳ್ಳಲ್, ನಮ್ಮ ತುಳುವಪ್ಪೆ ಕಣನೀರು ದೆತ್ತೊಂದುಳ್ಳಲ್. ತನ್ನ ನಂಬಿನಂಚೆತ್ತನ ಜೋಕುಲೆ ತುಳುವಪ್ಪೆಗೆ ವಂಚನೆ ಮಲ್ತೊಂದುಳ್ಳೇರು. ತನ್ನ ಮಟ್ಟೆಳ್ಳು ಗೊಬ್ಬಾಯಿನಂಚೆತ್ತನ ಬಾಲೆನೆ ಅಪ್ಪೆ ತಿಗಲೆಗೆ ತೋರ್ಪುನ ಕಾಲ ನಿರ್ಮಾಣ ಆತನು. ಏರೆಗಲ ಅಧಿಕಾರ ಬೋಡು ತುಳುವಪ್ಪೆನ ಮಿತ್ತ ಮೋಕೆ ಮಮಕಾರ ಇಜ್ಜಿ. ಇನಿ ಪಾಲ್ತಾಡಿ ರಾಮಕೃಷ್ಣಾಚಾರ್ಯನ ಕಾಲಡು ತುಳು ಅಕಾಡೆಮಿಗೆ ವಿಶೇಷವಾದ ತುಳು ಭಾಷೆಗೆ ತೃತೀಯ ಐಚ್ಛಿಕ ಭಾಷಾ ಪನಂಚೆತ್ತನ ಸ್ಥಾನಮಾನ ತಿಕ್ಕದಂಡು. ಅವು ಹೈಸ್ಕೂಲ್ ವರೆ ಮುಟ್ಟು ಐದು ಮಕ್ಕ ನಮಕ್ ಡಿಗ್ರಿಡ್ ಅನುಷ್ಠಾನ ಆತನ ಅಂಡ ಪಿ ಯು ಸಿಡ್ ಅನುಷ್ಠಾನ ಆತಜಿ ಓಡೆ ಮುಟ್ಟ ದೌರ್ಭಾಗ್ಯ ತುಲೆ. ನಮ್ಮ ಪೂರ ಪಾತಿರುವ ಪರಿಪೂರ್ಣ ಜ್ಞಾನ ನೆಜ್ಜಿ ತುಳು ಭಾಷೆದ ಬಗ್ಗೆ. ನಮಕ್ ಡೋಗ್ರಿ, ಸಂತಾಲಿ, ಬೋಡೋ, ಮೈಥಿಲಿ ಈ ನಾಲು ಭಾಷೆ ನಮ್ಮದು ಎಲ್ಲ ಭಾಷೆ ಅವು ವಿಶೇಷವಾದ ಸ್ಥಾನಮಾನ ಪಡೆತುಂಡು. ಅಂಡ ನಮ್ಮ ತುಳು ಭಾಷೆಗೆ ನ್ಯಾಯ ತಿಕ್ಕದಜಿ. ಕಾಮತೆರೆ ಈರ್ನ ಅಜ್ಜ ಅಮ್ಮೇರ ಪುಟ್ಟದಿನಿ ಮೂಲು ಈರ್ನ ಅಜ್ಜರು ಪುಟದಿನ ಮೂಲು, ಈರ್ನ ಪಿಜ್ಜರು ಪುಟದಿನ ಮೂಲು. ಮುರಳಂಜಿ ಬಾಲೆ ಪಂಡ್ಪಲ್ ಕಾಮತೆರೆ ಒಂಜಿ ಪೊಂಜೋ ಬನ್ಪುಂಡು ಎನ್ನ ಮಗಲು ಅಮೇರಿಕಡ್ ಪೆದ್ದಿಯಲು. ಅಮೇರಿಕಡ್ ಪೆದ್ದಿ ಮೆಟ್ಟಿಗೆ ಮೆಲ್ಲ ಕೆಂಡೆ ಆ ಬಾಲೆದ ಸಿಟಿಸನ್ಶಿಪ್ ಅವು ಅಮೇರಿಕ, ಆ ಬಾಲೆದ ಮಾತೃಭಾಷೆ ಅವು ಇಂಗ್ಲಿಷ್. ಹೋ ಅಪಗ ನಮ್ಮ ಮೂಲ ಪುಟದು ಎತ್ತ ಕಾಲಾಂಡು ನಮ್ಮ ಒಲ ಇನಿಕ್ಕಲ ಪುಡದುಂಡು, ನಮ್ಮ ಉಳೈ ಇನಿಕ್ಕಲ ಪುಡದುಂಡು. ಯಾನು ಮುಸ್ಲಿಂ, ಯಾನು ಕ್ರಿಶ್ಚಿಯನ್, ಯಾನು ಕೊಂಕಣಿ, ಯಾನು ಬಂಟೆ, ಯಾನು ಬಿಲ್ಲವೇ, ನಮ್ಮ ಉಳೈ ಇನಿಕ್ಕಲ ಪುಡದುಂಡು. ನಮ್ಮ ಅರೆ ಭಾಷೆ, ನಮ್ಮ ಕುಡಂಜಿ ಭಾಷೆ, ನಮ್ಮ ಬೊಕ್ಕೊಂಜಿ ಭಾಷೆ ತುಲೆ ಅವಿಭಕ್ತವಾಯಿ ನಂಚೆತ್ತನ ನಾಡು ನಮ್ಮವು ತುಳುವ ನೆಲಟ್ಟು ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲೆಕ ಇಪ್ಪು ನಂಚೆತ್ತನ ನಿಲ. ಇನಿ ಸುಳ್ಯ ಪ್ರದೇಶದ ಅರೆಭಾಷೆ ತಂಡ ಅಕಲ್ನ ದೈವ ಪಾತೆರ್ನು ತುಳುಟು. ಇನಿ ಕೊಂಕಣೆ ಒಂಜಿ ದೈವ ನಂಬಿಯರ್ಡ ನಿಕಲ ದೈವ ನುಡಿ ಕೊರ್ಪಿನಿ ತುಳುಟು, ನಿಕಲ ದೈವ ನುಡಿ ಕೊರ್ಪಿನಿ ತುಳುಟು. ಅಪಗಂದಂಡ ಅರ್ಥ ಮಲ್ತನುಡು ತುಳು ಭಾಷೆ ನಮ್ಮ ದೈವ ಭಾಷೆ, ಸಂಸ್ಕೃತ ದೇವ ಭಾಷೆ, ದೇವ ಭಾಷೆ. ಅಂಚಿತ್ತಿನ ದೈವ ಭಾಷೆಗೆ ನಮ್ಮ ಮಾತೆಲ್ಲ ಒಗ್ಗಟ್ಟಾದ ಒಂಜಿ ಸರಿಯಾಯಿ ನಂಚಿತ್ತಿನ ಸ್ಥಾನಮಾನ ಕಲ್ಪಿಸವನ ಮುಖೇನ ತುಳುವಪ್ಪೆನ ಋಣಬೂಟುಗ, ತುಳುವಪ್ಪೆನ ಋಣಬೂಟುಗ. ಪ್ರಶಾಂತ್ ಕಾಮತೆರೆ ತುಳು ಭಾಷೆದ ಬಗೆಟ್ ಎಂಚಿನ ಹೆಜ್ಜೆ ದೀಪರ್ಡ ಈರ್ನ ಪಿರವುಡು ಎನ್ನ ಪ್ರಾಣನೇ ಕೊರಿಯರೆ ಆ ನೀರ್ನ ಎದುರ್ತಾ ಇರುಲ್ಲ, ಎನ್ನ ಪ್ರಾಣನೇ ಕೊರಿಯರೆ ತಾಯಿರುಲ್ಲ. ತುಳು ಭಾಷೆಗೆ ಬೋಡಾದ ಇನಿ ಒವೇ ರೀತಿದ ಒಂಜಿ ಎಡ್ಡೆ ಕಾರ್ಯಕ್ರಮ ಜಪ್ಪೊರನಂಡ ಐತ ಪಿರವು ತುಳುನಾಡದ ಮಾತ ಸಂಘಟನೆಲು ಈ ದಯಾನಂದ ಕತ್ತಲ್ ಸರ್ನ ಒಂಜಿ ಪ್ರೀತಿದ ಪಿರವು ಬರ್ಪೇರು, ಅಹಂಕಾರದ ಪಿರವುಡತ್ತು, ಕಾಸುದ ಪಿರವುಡತ್ತು, ಮಲ್ಲಸ್ತಿಗದ ಪಿರವುಡತ್ತು, ದಯಾನಂದ ಕತ್ತಲ್ ಸರ್ನ ಪ್ರೀತಿದ ಪಿರವು ಬರ್ಪೇರು. ನಿಕುಲು ಮಲ್ಪುನಂಚೆತ್ತಿನ ಈ ತುಳು ಭಾಷೆನ ಕಟ್ಟುನೆತ್ತ ಒಟ್ಟಿಗೆ ನಿಕುಲು ರಾಜ್ಯ ಕಟ್ಟಲೆ, ನಿಕುಲು ರಾಷ್ಟ್ರ ಕಟ್ಟಲೆ, ಜಗತ್ತನ್ನು ಕಟ್ಟಲೆ. ನೆಕ್ಕ ಪೂರ ಅನುಗ್ರಹ ತುಳುವ ಪೆಡ ತುಳುವನಾಡದ ದೈವ ದೇವರಡ ನಟ್ಟಲೆ ಪಣದ ಪಂಡೊಂದು ಇನಿತ ಕಾಂಡೆರ್ದ ಬಯ್ಯವರೆ ಮುಟ್ಟೋ ನಿಖಲ್ನ ಕಾರ್ಯಕ್ರಮಕ್ಕೂ ದೈವಾನುಗ್ರಹ ಉಂಡು ಪಣ್ಪಿನಕ್ಕ ಕಾರಣನೇ ಮೂಲು ಭಾಸ್ಕರೇ ತುಡರ್ ಬೊತ್ತಾಯಿನಿ. ಆ ಭಾಸ್ಕರಿ ಮೂಡಾಯ್ದ ಮಿತ್ರದ ತುಡಾರ್ಡ ಬೊಲ್ಪು ಕೊರ್ರೆ ಸುರುಮಲ್ದೇರು ಪೂರ್ತಿ ಬಲ್ಕೀರು ಬರ್ಸಾನೆ. ಕೋಡ ರಾತ್ರಿ ಒಂಜಿ ರಡ್ಡು ಮೂಜಿ ಗಂಟೆದ ಬರ್ತ ಎಡ್ಡೆ ಬರ್ಸ ಇದನ್ನು ಕಂಡು ನೀರು ಓಡುತ್ತಾ ಎಡ್ಡೆ ಬರ್ಸ ಇದನ್ನು ಭಾಸ್ಕರ ಅನುಗ್ರಹ ಆತನು. ನಮ್ಮ ಪ್ರಕೃತಿನ ಒರಿಪೊಡುದು ಹಾಕೆಂಡ ಆ ಭಾಸ್ಕರ ಉದಿತೊಂದು ಮಿತ್ತು ಬನ್ನಗ ಭೂಮಿದ ಅಡಿತ ಅಂತರ್ಜಲ ಓವು ನಾಗೆ ಬಣಪನ ಐತ ವಿರುದ್ಧ ದಿಕ್ಕಡು ಪರಪುನಂಚಿತ್ತಿನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಅವನಾಗೆ ಆ ನೀರು ಮಿತ್ತು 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 ಬರ್ಪುಡು. ಅವು ಗುರುತ್ವಾಕರ್ಷಣ ಗುಣ ಎಂಚನ ಅಂಚನೆ ಕೇಶಾತ್ಕರ್ಷಣ ಗುಣಟು ಈ ಮಿತ್ತು ಬರ್ಪುಂಡು, ಮಿತ್ತು ಬತ್ತ ಆವಿಯಾದ ಮುಗಲಾಪುಂಡು. ಅಂಡ ಈರ್ನ ಕಾಡುಂಡತೆ ಉಂದೇನ ಮಿತ್ತು ಪೋಯರೆ ಬುಡ್ಪುಜಿ ಅವಿನ ಅಡೆಗೆ ಭೂಮಿದಟ್ಟು ಕುಲ್ಲವಡ ಆ ಮುಖೇನ ಭೂಮಿದ ಅಂತರ್ಜಲನು ಒರಿಪುಂಡು. ಐಕ್ ಬೋಡಾದ ನಮ್ಮ ಇಂಚಿತ್ತಿನ ಪ್ರಕೃತಿದ ಆರಾಧನೆದ ಕಾರ್ಯಕ್ರಮಲು ಐಕ ಪೂರಕಾಪುಂಡು. ದುಂಬುದ ದಿನೊಕ್ಕಲೆಡು ಈ ಪ್ರದೇಶದ ಜನಕುಲು ಒಂಜಿ ಪುಟ್ಟು ಬರಿ ಬಾಪುಂಡು ನಂಡ ಒಂಜಿ ಏಪಲ ಕುರಿದು ಮಲ್ತಿದಿನವಿನ ಒಟ್ಟು ಬಾರ್ದ ಕೇಕ್ ನಮ್ಮ ಬಿಸತಿ ಪಾಡ್ನವಿನ ದೆಪುಲೆ ತುಡರ್ ತೆಕ್ಕವನ ಬರಿಕದಿಲೆ ಪುಟ್ಟು ಪರ್ಬದಾನಿ ತುಳು ಅಪ್ಪೆನೊಂಜಿ ಭಾವಚಿತ್ರ ದೀದು ಒಂಜಿ ಎಡ್ಡೆ ಬನತ್ತ ಮರೋನು ನಿಖಲ್ನ ಮೂಲದ ಬನೊಟ್ಟು ಬೋದು ನಡುಪುನ ಕೆಲಸ ಮಲ್ಪಲೆ. ಆ ಮುಖೇನ ಪ್ರಕೃತಿನ ಒರಿಪುನ ಕೆಲಸ ಮಲ್ಪಲೆ. ಅಪಗ ಬಾಲೆಗೆ ಪ್ರಕೃತಿದ ಫಲವು ತಿಕ್ಕೊಂಡು ನಮಗ ನಿನ್ನ ಕೈಟ್ ಒಲ್ಲೆದ ಮರ ನಡಪಾಯೆ, ನಿನ್ನ ಕೈಟ್ ತೇರದ ಮರ ನಡಪಾಯೆ, ನಿನ್ನದ ನಿನ್ನ ಕೈಟ್ ಪೆಲತ್ತ ಮರ ನಡಪಾಯೆ. ಈ ಮರ ಎಂಚ ಊರ್ಧ್ವಮುಖವಾದ ಬೊಳೆಪುಂಡ ಈ ಲಾಂಚನ ಊರ್ಧ್ವಮುಖ ಚಿಂತನೆ ಮಲ್ಪೊಡು. ವೃಕ್ಷೋಗಲ ನರಮಾನೆಗಳ ಮಾತ್ರ ಮಿತ್ತ ಮಂಡೆ, ಪ್ರಾಣಿಗಳಿಗೆ ಎದುರು ಮಂಡೆ ಪಿರೋವಿಲ್ಲ. ನರಮಾನೆಗಳ ವೃಕ್ಷೋಗಲ ಮಿತ್ತ ಮಂಡೆ ಅಂಚಾಯಿ ನಡೆದ ಅವರ ಪ್ರಕೃತಿ ಅಂಚ ಭೂಮಿ ದಡಿತ ಸಾರ ಸತ್ವ ನಮ್ಮ ಅಪ್ಪೆ ಬೇರೆದ ಮುಖೇನ ಒಯ್ತದ, ಆಕಾಶ ತತ್ವನ ಹರಿದ್ವರ್ಣದ ಮುಖೇನ ಒಯ್ತದ, ತನ್ನ ಕಾಂಡವನ್ನು ಬಲಿಷ್ಠ ಮಲ್ತದ, ಸಮಾಜಗೂ ನಿರೇಳಾಪುಂಡೋ, ಸಮಾಜಗೂ ಫಲ ಬಂದು ಕೊರ್ಪುಂಡೋ, ಕಂಜಿ ಕೈ ಕಂಜಿಗಳಿಗೆ ಆಶ್ರಯ ಆಪುಂಡೋ, ಅಂಚನೆ ನರಮಾನಿಲ ಅಂಚನೆ ಊರ್ಧ್ವಮುಖ ಚಿಂತನೆ ಮಲ್ತದೆ ಸಮಾಜವನ್ನು ಕಟ್ಟುನ ಕೆಲಸ ಮಲ್ಪುಗ ಪಣಪನ ಪಾತೆರೆ ಪಂಡೊಂದು ಇನಿತ ಕಾರ್ಯಕ್ರಮಗೂ ಎಂಕ್ ಪ್ರಶಾಂತಣ್ಣನ ಸಂಪರ್ಕ ಬಾರಿ ಕಮ್ಮಿ ತುಂಬ ಪಾತೆರದೆ. ಅಣ್ಣೇರೊಂಜಿ ಕಾರ್ಯಕ್ರಮ ಬಿನ್ನೆರಾದ ತಿಕ್ಕದಿತ್ತೆ. ಆಂಡ ಈ ಜೈ ತುಳುನಾಡು ಸಂಘಟನೆದ ಜವಣರು ಯಾನ ಅಧ್ಯಕ್ಷ ಅದು ಪುನಗ ಅಕುಲು ಬೆಗರು ಕೊಡ್ತೀನತ್. ಅಕುಲು ತುಳು ಅಕಾಡೆಮಿಗೆ ತನ್ನ ಪ್ರಾಣನೇ ಒತ್ತೆದು ಇದು ಐತೊಟ್ಟಿಗೆ ಸೇವೆ ಮಲ್ತಿನ ಅಕುಲು ಜೈ ತುಳುನಾಡು. ಇನಿ ತುಳು ಲಿಪಿಕ್ ರಾಜ್ಯ ಬೊಕ ರಾಷ್ಟ್ರ ಮಾನ್ಯತೆ ತಿಕ್ಕೊಡು ನಂಡ ನಮ್ಮ ವಿಶ್ವನಂಚಿತ್ತಿನ ಅಕಲ್ನ ಕೂಟ ಭಾರಿ ಬೆರಿತಾಂಗ್ ಕೊಡ್ತುನು. ಇನಿ ಬರಿಯರೆ ಸಾಧ್ಯನೇ ಆ ಪರಿಸ್ಥಿತಿ ಯಾಕೆಂಡ ಮುಲ್ತಿಯಾನ ಪತ್ತು ಗಂಟೆ ಬಿದರ ಪತ್ತೊಂಜಿ ಗಂಟೆಗೆ ಯಾನ ಕೂಳೂರಿಗೆ ಎತ್ತೋಡು, ಪದ್ರಾಡು ಗಂಟೆಗೆ ಯಾನು ತೊಕ್ಕೊಟ್ಟದ ಉಳೈ ಅಲ್ಬೋಜಿ ಕಾರ್ಯಕ್ರಮ ಎತ್ತೋಡು ದುಂಬೇ ಬಾಸರ ಕೊಡ್ತಿನ ಬಾಸರ. ಆಂಡ ಒಂದು ದಯಾನಂದಣ್ಣ ಒಂದು ತುಳುತ ಒಂಜಿ ಮಲ್ಲ ಕಾರ್ಯಕ್ರಮ ತುಳು ಭಾಷೆಗೆ ಬೆರಿತಾಂಕೊರ್ಪನಂಚಿತ್ತನ ಕಾರ್ಯಕ್ರಮ ಇರು ಬರಡು ಬಂಡಿನಕ್ಕೆ ಭಾರಿ ಪ್ರೀತಿಡು ಬೈದೆ ಎಡ್ಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇನಿಕ್ ಇನಿ ಶುರುವಾದ ಎಲ್ಲ ಉಂತನವತ್ತು ಈ ಕಾರ್ಯಕ್ರಮ ಸೂರ್ಯ ಚಂದ್ರಾದಿ ಕಾಲ ಬರೆಮುಟ್ಲ ನಡಪು ನಲ್ಕ ಈ ನಳತ ಶಕ್ತಿಲು ಅನುಗ್ರಹ ಕೊರಡು ನಮ್ಮ ಗುರುಕಾರ್ಯಗೆ ವಿಶೇಷವಾಗಿ ನಂಚಿತ್ತನ ಅನುಗ್ರಹಣ ಯಾನ್ ನಂಬಿನಂಚಿತ್ತಿನ ಧರ್ಮದೈವ ಅಣ್ಣಪ್ಪ ಪಂಜುರ್ಲಿ ಕಿನ್ನಿ ಮಜಲದ ಒರಿಬೆಮ್ಮೆರ ಮೂರುಳಾಕುಲು ಮೆರೆಗ ಪರಿಪೂರ್ಣವಾದ ಅನುಗ್ರಹ ಕೊರಡೆ ಪಣದಿಯಾನ ಯಾನ್ ನಂಬಿನಂಚಿತ್ತನ ಸತ್ಯುಳ್ಡ ಪ್ರಾರ್ಥನೆ ಮಲ್ತಣವೆ. ಬಂದುಳೆ ಆಟಿ ಪೋಪುನಿ ಆನೆ ದಲ್ಕ, ಸೋಣ ಪೋಪುನಿ ಕುದುರೆ ದಲ್ಕ, ಕಬ್ಬಿ ಸಿಕ್ಕ ಗಿಡ ಪುನಲ್ಕ, ಪಾಲೆ ಕೆತ್ತೆ ಕಷಾಯ ಪರ್ಕ, ಉಪ್ಪು ನುಪ್ಪು ತಿಂತಿ ರುಣುಕ, ಬೆನ್ನಿ ಬೇಲೆ ದಂಚಿ ತೂಕ, ಕಳಂಜ ನಲಿಕೆ ಜೋಗ ತೂಕ, ಬಾರು ಕೊರ್ಕ ಸೀಕ ಬುಡ್ಕೋ, ಆಟಿ ತಿಂಗೊಳ್ಳು ಕರಿಯಡು ಕಷ್ಟ, ವರ್ಷ ಪೂರ್ತಿ ತಿಕ್ಕಡಿ ಇಷ್ಟ. ಡೆನ್ನ ಡೇನನ ಡೆನನ ಡೇನನ ಡೆನ್ನ ಡೇನನ ಡೆನ್ನನ ಪನ್ಪೆಕೇನಲೆ ತುಳುವ ನಾಡದ ಮಾಯು ಕಟ್ಟದ ಪಾರ್ದನ, ಕಡಲು ತೆಲೆಂಡಿಗೆ ಭೂಮಿ ಒರಿಂಡಿಗೆ ಪುಂಚದ ಮಣ್ಣಾಂಡಿಗೆ ಸತ್ಯ ನ್ಯಾಯಗು ನೀತಿ ಧರ್ಮಗು ಈ ಮಣ್ಣು ಕಣ್ಣಾಂಡಿಗೆ ಪನ್ಪನ ಸಂಧಿದೊಟ್ಟಿಗೆ ಎನ್ನ ಪಾತೆರಗು ಮುಗಿತಲ ಚುಕ್ಕಿದಿ ಒಡ್ಡ ದುಂಬು ಮಾತೆರ್ಲ ಬಲದ ಕೈ ತೀರ್ಥ ಬತ್ತಲೆ ಮಾತೆರ್ಲ ನಿಕುಲು ಭಾರತೀಯರಂದ ತುಳುವಪ್ಪೆನ ಜೋಕುಲಂದ ಕೈ ಬೀರಗಟ್ಟನತ್ತ ನಿಕಲ ಜಂಗಮ ವಾಹಿನಿ ಎಡತ್ತ ಕೈಟು ಬತ್ತಲೆ ಬಲತ ಕೈನ ಮುಷ್ಟಿ ಬತ್ತದೆ ದೆತ್ತೆ ಬತ್ತಲೆ. ಅಪ್ಪೆ ಭಾರತಿಗೆ ಯಾರುಜಿ ಅಪ್ಪೆ ಭಾರತಿಗೆ, ಸನಾತನ ಹಿಂದೂ ಧರ್ಮಗೂ, ತುಳುವಪ್ಪೆಗೆ, ತುಳುನಾಡದ ಕೃಷಿ ಸಂಸ್ಕೃತಿಗೆ, ಕಾರ್ಕಳ ಟೈಗರ್ಸ್ಗೆ ಸೊಲ್ಮೆ.